ನಾವು ಕಲ್ಲಪ್ಪ ವಿಠ್ಠಲ ಮೇತ್ರಿ ಅಂತ ಹೇಳಿ, ಕಲ್ಲಪ್ಪ ಮೇತ್ರಿ ಅಂತ ಹೇಳಿ, ನಮ್ಮದ ದಡ್ಡಿ ಸಿದ್ದೇಶ್ವರ ಸೇವಾ ಕಮಿಟಿ ಅಧ್ಯಕ್ಷರು ನಾನು. ತಾಲೂಕ ಇಲ್ಲೇ ಲೋಕಲ್ ದಡ್ಡಿ ಸಿದ್ದೇಶ್ವರ ಸೇವಾ ಸಂಸ್ಥೆ ಅಭಿವೃದ್ಧಿ ಅಧ್ಯಕ್ಷರು ನಾವು. ಈಗ ಏನೋ ಹಂಗ ನಿನ್ನೆ ಏನೋ ಕಿವಿಗೆ ಬಿತ್ರಿ ಅದ ಗಾಳ. ಅದಕ್ಕೆ ಏನೈತಿಲ್ಲ, ನಮ್ಮಲ್ಲಿ ಈಗ 20-30 ವರ್ಷ ಆತ್ರಿ. ಈಗ ನಮ್ಮ ಹಿರಿಯರು ಈ ಕಮಿಟಿ ಅವ್ರು ಏನೈತಿಲ್ಲ, ರಾಜಕೀಯ ಮಾಡ್ಕೊತ ಬಂದ್ರಿ, ನಮ್ಮ ಸಮಾಜನೂ ಮಾಡ್ಕೊತ ಬಂದ್ರು. ಆದ್ರೆ ಇವ್ರು ರಾಜಕೀಯವ್ರು ಒಳಗೆ ಒಬ್ಬೊಬ್ರು ಏನ್ ಮಾಡತ್ತಾರ, ಈಗ ನಮ್ಮ ಸಮಾಜ ತಗೊಂಡು ಗಾವ್ಸ್ಲಕತ್ತಾರ. ಅದು ತಪ್ಪರಿ ಅದ. ನಿಮ್ದು ಏನೇ ಇದ್ರು ವೈಯಕ್ತಿಕ ಇದ್ರೆ ಏನೈತಿಲ್ಲ, ನೀವು ರಾಜಕೀಯ ಎಲ್ಲ ಕಡೆ ರಾಜಕೀಯ ಹೋಗಿ ಮಾಡ್ಬೋದು. ಆದ್ರೆ ಏನೈತಿಲ್ಲ, ನಮ್ಮ ತಾಲೂಕ ಹಾಲು ಮತ್ತು ಸಮುದಾಯ ಏನೈತಿಲ್ಲ, ಅದನ್ನು ತಗೊಂಡು ಮಾತಾಡಬೇಡ್ರಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ತೀನಿ ರೀ. ಈಗ ರಾಜಕೀಯ ಮಾಡೋರಾಗ್ಲಿ, ಸಮಾಜ ಮಾಡೋರಾಗ್ಲಿ, ಸಮಾಜ ಮಾಡೋರಂತೂ ಈ ಕೆಲಸ ಮಾಡಂಗಿಲ್ಲ ರೀ. ಮತ್ತು ಈಗ ಮಾಡಿದವ್ರು ಏನೈತಿಲ್ಲ, ಸಮಾಜಕ್ಕೆ ಏನು ಹಿತರಕ್ಷಣೆ ಆಗಲಿ ಅಂತ ಹೇಳಿ ಯಾವ ಲೀಡರ್ ಕೂಡ ಹೋಗಿ ಮಾತಾಡಿ ಯಾವ ಸಮಾಜಕ್ಕೂ ಏನು ರೊಕ್ಕ ಕೊಟ್ಟಿಲ್ರಿ. ಊರಾಗ ಒಂದು 10 ರೂಪಾಯಿ ಕೊಟ್ಟಿನೂ ಕೊಟ್ಟಿಲ್ಲ. ವೈಯಕ್ತಿಕ ಅದಾವ್ರಿ ಇವ.
ಇವ್ರದ್ದು ಏನೂ ಇಲ್ಲ.
ವೈಯಕ್ತಿಕ ತಂಡ ಕಿಸಿಂದ ನಮ್ಮದು ದೊಡ್ಡ ಹೊರಿ ಐತ್ರಿ ಇದು. ಹಾಲು ಮತ ಅಂದ್ರೆ ಒಂದು ಗಂಗಾಳ ಹಾಲು ಅದಾವ್ರಿ ಇವು. ಇದು ಉಪ್ಪು ಹೋಗಿ ಕೆಡ್ಸ್ಲಾಕ್ ಮಾಡಬೇಡ್ರಿ. ನಿಮ್ಮ ನಿಮ್ಮ ವೈಯಕ್ತಿಕ ಇದ್ರೆ ನಿಮ್ಮ ನೀವು ಮಾತಾಡ್ರಿ, ಬಡ್ದಾಡ್ರಿ, ಕಡ್ದಾಡ್ರಿ. ಆದ್ರೆ ನಾವು ಹಾಲು ಮತ್ತು ಸಮಾಜರೆಲ್ಲ ನಾನು ಕೂಡ ಅದಾರ ಅಂತ ಹೇಳಿ ಮಾತ್ರ ಮಾತಾಡ್ಬೇಡ್ರಿ. ನಿಮ್ಮ ಕೈ ಮುಗಿದು ಹೇಳ್ತೀವಿ. ಒಬ್ಬ ಹಿರಿಯಾಗಿ ಹೇಳ್ತೀನಿ ರೀ, ಕೇಳ್ಕೊರಿ. ಮುಂದೆ ಇನ್ನು ಆಗ್ಬಾರ್ದು. ನೀವು ಒಬ್ಬ ಹಿಂಗೆ ಮಾಡಿದ್ವಿ, ಮತ್ತೊಬ್ಬ ಏನ್ರಿ ಮಾಡ್ಕೇಶನ್ ಮತ್ತೆ ಇದೆಲ್ಲ ಹಾಳು ಆಗ್ದು ಮಾಡ್ತೈತಿ ಅಂತ ನಮ್ಮ ತಲೆಯಾಗ ಬಂದೈತಿ ಇದು. ದಯವಿಟ್ಟು ಈಗಾಗಲೇ 3 ಸರ್ತಿ ಆತೈತೆ. ನಮಗೂ ಮಂದಿ ಎಲ್ಲ ಕೇಳಕತ್ಯಾರ, ಈಗ ಏನೋ ಹಿರಿಯ ತಾಲೂಕದಾಗ ಕೂತ್ ಏನು ಮಾಡ್ಲಕತ್ತಿದ್ದಿ ಅಂತ ಕೇಳ್ತಾರೆ. ಏನು ಉತ್ತರ ಕೊಡ್ಬೇಕು ಅವ್ರಿಗೆ? ನಾವು ಕೈ ಮುಗಿತೀವೋ, ಹಂಗೆ ಆಗ್ಲಾರ್ದಂಗೆ ಮಾಡ್ಕೊತ ಹೋಗ್ರಿ. ಇದೇ ಖಂಡನೆ ರೀ ಲಾಸ್ಟ್. ಏನ್ರಿ ಹಂಗೆ ಆದ್ರೂ ನಾವು ಮತ್ತೆ ಕಮಿಟಿ ಹಾಕಾದ್ರೆ ನಮ್ಮ ರಾವ್ಸಾಬ್ ಅದಾನ್ರಿ, ಬಾಬುಣ್ಣ ಅದಾರ, ಮತ್ತು ಅದಾರ ಲೀಡರ್ಗಳು ಅದಾರ. ಅವ್ರನ್ನ ಕರ್ಕೊಂಡು ನಾವು ಏನು ಮತ್ತೆ ಮಾಡೋದು ಮಾಡ್ಲಕ್ ಬರೋದು.
Thank you.